Gauri, Gauri.
ಬರ್ರಿ, ಈಗ ಬಂದ್ರನ?
ಈಗ ಬನ್ನಿ.
ಕೈಕಾಲ್ ಮುಖ ತೊಳ್ಕೊಂಡ್ ಬರ್ರಿ. ರೊಟ್ಟಿಗೆ ಜಿಗಟ್ ಹಾಕೇನಿ, ಎರಡು ರೊಟ್ಟಿ ಬಡಿತೇನಿ, ತಿನ್ರಿ.
ಬೇಷಾತ್ ಬಿಡು ರೊಟ್ಟಿ ಮಾಡಿದ್ದು. 2 ದಿನ ಅವ್ರ ಇವ್ರ ಮನ್ಯಾಗ ನಾಷ್ಟ ಮಾಡೋದು, ಚಾ ಕುಡಿಯೋದು ಬರೇ ಇದಾಗೈತಿ. ಹೊಟ್ಟಿ ಗನ ತ್ರಾಸ ಮಾಡೈತಿ ಇವತ್ತ.
ಒಬ್ರ ಮನೆ ಕುಡುದು ಹಿಂದಾಗಡಿಸೆ ಒಲ್ಲೆ ಅಂದ್ ಬಿಡ್ಬೇಕು. ಕೊಡ್ತಾರಂತೇಳಿ ಅಳತಿಗೆಟ್ಟು ಕುಡಿದ್ರ ಮತ್ತ ಹೊಟ್ಟಿ ಕೆಡಾಕ್ ವಲ್ದನ.
ಗೌರಿ, ಮನ್ಯಾಗ ಇರ್ತಿದ್ದಿ ನೀನು, ಹೊರಗೆ ಅಡ್ಡಾಡೋರ್ದು ಹಜೂತಿ ಏನ್ ಗುರ್ತು? ಒಲ್ಲೆ ಅಂದ್ರ ಕೇಳೋದಿಲ್ಲ ಯಾರು. ಒಂದ ಇಟ ಕುಡೀರಿ ಅದಿ. ಒಲ್ಲೆ ಒಲ್ಲೆ ಅಂದ್ರ ಎಷ್ಟು ಸೊಕ್ಕಿನ ಮನುಷ್ಯ ಅದ ನೋಡು ಅಂತಾರ ಮತ್ತ.
ಆತ್ ಬಿಡ್ರಿ, ಹೋಗಿದ್ ಕೆಲಸ ಏನಾತ?
ನಾಲ್ಕೈದು ಮಂದಿಗೆ ಹೇಳಿ ಬಂದನಿ, ನೋಡ್ತೀವಿ ಯಾವ ಇದ್ರ ಹೇಳಿ ಕಳಿಸ್ತೀವಿ ಅಂದಾರ. ನೋಡ್ಬೇಕು ಏನಾಕೈತೆ ಏನ.
ಚಿಲ್ಲೋರ್ಗೆ ಕಾಲಿಲ್ಲ ಏನ, ಕೆಟ್ಟ ಹುಳಕ್ಕ ಕಾಲೀಗ. ನನ್ನ ಮಗಂದು ಯಾವಾಗ ಕೂಡಿ ಬರ್ತತೆ, ಯಾವಾಗ ಮದುವೆ ಆಕತೆ ದೇವ್ರ ಬಲ್ಲ.
ಗೌರಿ, ಮಾಡ ಪ್ರಯತ್ನ ಮಾಡೇವಿ. ಅವನು ಕಂಕಣ ಬಲ ಕೂಡಿ ಬಂತಂದ್ರ ನಾವಿಬ್ರು ಹಡ್ದೇವಂದ್ರ ನಮ್ಮ ಮಾತು ಕೇಳೋದಿಲ್ಲ, ಆಗಿ ಹೊಕ್ಕತಿ. ಅದು ಬರು ಮಠ ನಾವು ಕಾಯ್ಲೇಬೇಕು. ಅಲ್ಲಿ ಮಠ ನಮ್ಮ ಕೈಲಾಗಿದ್ದು ಕೊಟ್ಟು ಪ್ರಯತ್ನ ಮಾಡೋದಪ್ಪ.
ನನ್ನ ಸಮಾಧಾನಕ್ಕ ಅಂತೀರಿ ಕರೇವು. ನನಗೂ ಇನ್ನ ಬರ್ಬರ್ತ ವಯಸ್ಸಲ್ಲ, ಏನೋ ಒಂದು ಹೊರೆವು ನೀಗ್ವಲ್ದು. ಕಾಲನ್ಕ್ರು ಹೋಗೇ ಬಿಟ್ಟ ಮರಯ್ಯ. ಕುಂತ್ರ ದೌಡು ಹೇಳಕ್ ಬರೋದಿಲ್ಲ, ಎದ್ ನಿಂತ್ರ ದೌಡ್ ಮಾಡಿ ಕುಂದ್ರಾಕ್ ಬರಂಗಿಲ್ಲ ಅಂತ ಬಾಳೆ ಆಗೈತಿ. ಅದಕ್ಕ ಈ ಹುಡುಗನ್ ದೊಡ್ಡ ಮದುವೆ ಆತಂದ್ರ ಅವ್ರ ಬಾಳೆ ಅವ್ರು ಮಾಡ್ಕೊಂಡು ಹೋಗ್ತಾರ. ಹೆಚ್ಚಿನ ಎದಕ್ ಬೇಕಾಗೈತಿ? ಗಂಡ ಹೆಂಡತಿ ಇಂಥ ಹೊಲಸು ಗುಣ ತುಂಬಿಕೊಂಡಿದ್ದಕ್ಕ ಸಣ್ಣ ಮಗಂದು ಮದುವೆ ಆಗ್ವಲ್ದು. ಕೆಟ್ಟ ಹುಳುಕ ಕಾಲ ಅಂದ್ಲಲ್ಲ, ಬೇರೆ ಯಾರಿಗೆ ಅಲ್ಲದ, ನನಗ ನನ್ನ ಗಂಡಗ. ಸಣ್ಣ ಮಗಂದು ಹೆಂಗ್ ಕನ್ಯೆ ತೆಗೆದ್ ಮದುವೆ ಮಾಡ್ತಾಳ ಏನ, ನಾನು ನೋಡ್ತಾನಿ.
ಗೌರಿ, ಎಲ್ಲ ನಮ್ಮ ಪ್ರಾರಬ್ಧ ಕರ್ಮ ಅಂತಾರಲ್ಲ ಹಂಗ. ಹಿರೇ ಮಗನ್ ಮದುವೆ ಆತ, ಇನ್ನೇನ್ ಚಿಂತಿಲ್ಲ ಅನ್ಕೊಂಡ್ವಿ. ಆದ್ರ ಚಿಂತಿ ತಪ್ಪಲಿಲ್ಲ. ಈಗ ಸಣ್ಣ ಮಗಂದೊಂದು ಮದುವೆ ಆದ್ರ ಚಿಂತಿ ತಪ್ತೈತಿ ಅನ್ಕೊಂತೀವಿ. ಅದು ಅವಾಗೂ ತಪ್ಪಂಗಿಲ್ಲ. ಯಾವಾಗ ಈ ಲೋಕ ಬಿಟ್ಟು ಹೋಕೇವೋ ಅವಾಗ ಚಿಂತಿ ತಪ್ಪದ.
ಲೋಕ ಬಿಟ್ಟೋಕರಂತ ಲೋಕ. ಮೊದಲ ಈ ಮನಿ ಬಿಟ್ಟು ಹಾಳಾಗಿ ಎತ್ತಾಗರ ಹೋಗ್ರಿ ಅಂದ್ರ ನಾನು ನನ್ನ ಗಂಡ ಆರಾಮ್ ನಿರುಂಬಳ ಇರ್ತೇವಿ. ಬರ್ರಿ, ರೊಟ್ಟಿಗೆ ಹಂಚಿಡ್ತಾನೆ.
ನಡಿ.
ಅನ್ಕೊಂಡೆ ನಮ್ಮ ಮಾವ ತಲೆಗೆ ಪಟಕ ಸುತ್ತಕೊಂಡು ಎಲ್ಲಿ ಹೊಂಟಿದ್ದಾನ ಅಂತ. ಸಣ್ಣ ಮಗುಗ ಕನ್ನೆ ಮೇಳ್ ಮಾಡಾಕ ಹೋಗಿದ್ನಂತ. ಅಂದಂಗ ಯಾ ಯಾವ ಊರಾಗ ಕನ್ನೆ ನೋಡ್ ಬಂದಾನ ನೋಡ್ಬೇಕ. ನೋಡಿ ಪತ್ತೆ ಹಚ್ಚಿ ಈ ಹುಡುಗ ಸರಿ ಇಲ್ಲ, ಇವಂಗ ಯಾರು ಕನ್ನೆ ಕೊಡ್ಬೇಡ್ರಿ ಅಂತೇಳಿ ಅವ್ರ ಕಿವ್ಯಾಗ ಇಂಥ ವಿಷಯ ಹಾಕಿಬಿಟ್ನಂದ್ರ ಈ ಜನ್ಮದಾಗ ನಮ್ಮ ಇದ್ನ ಮದುವೆ ಆಗದೇ ಇಲ್ಲ. ಇಡೀ ಮನಿ ಆಸ್ತಿ ಎಲ್ಲ ನನ್ನ ಗಂಡಗ ಆಕೇತಿ. ಈ ಇಡೀ ಆಸ್ತಿಗೆ ನನ್ನ ಗಂಡ ನಾನು ಅಷ್ಟ ಸಂಬಂಧ ಪಡ್ಬೇಕ.
ಹೇಮಾ, ಲೇ ಹೇಮಿ.
ಏನಾತ?
ಏನಾತ? ಟೈಮ್ ನೋಡಿ ಎಷ್ಟಾತ. ಯಾವಾಗ ಕೆಲ್ಸಕ್ಕೆ ಹೋಗ್ಬೇಕು ನಾನು? ಒಳಗ್ ನೋಡಿದ್ರ ಒಂದೇನು ಮಾಡಿಟ್ಟಿಲ್ಲ.
ಛೇ, ನಮ್ಮ ಅತ್ತಿ ಮಾವಂದು ತೇಕಿ ಕತ್ತು ಮಾಡ ಮಟ ಅಂದ್ರ ಹೊತ್ತು ಹೋಗೇ ಬಿಟ್ಟತಿ. ಇವನರ ಕೆಲ್ಸಕ್ಕ ಟೈಮ್ ಆಗೈತಂತಾನ, ಏನ್ ಮಾಡಿಕೊಡ್ಲಿ?
ಲೇ ಹೇಮಿ, ಏನ್ ವಿಚಾರ ಮಾಡಕತ್ತಿಲೇ? ಹೊಟ್ಟಿಗೇನ್ರ ಮಾಡೀನ ಏನ್ ಇವತ್ತು ಉಪವಾಸ ಹೋಗ್ಲೆ?
ಹಾ, ತಡ್ರಿ, ಒಂದಿಟ ಒಂದೆರಡು ಅವಲಕ್ಕಿ ಹಚ್ಚಿ ಕೊಡ್ತೇನೆ, ತಿಂದು ಹೋಗುವಂತ್ರಿ.
ಮುಂಜಾಲಿಂದ ಏನ್ ಉದ್ಧರ್ದಿ? ಆ ಅವಸರ ಅಂದ್ರ 6 ತಿಂಗಳ ಗಂಡ ದುಡ್ಯಾಕ ಹೊಕ್ಕನ, ಏನಾರ ಹೊಟ್ಟಿಗೆ ಮಾಡಿಡ್ಬೇಕನ್ನ ಖಬರ್ ಬೇಡ. ಬರೇ ಅವ್ರೇನ್ ಮಾತಾಡ್ತಾರ, ಇವ್ರೇನ್ ಮಾತಾಡ್ತಾರ, ಇದನ್ನ ಕೇಳಿಸ್ಕೊಳ್ಳೋದ ನಿನಗ ರಗಡಕತಿ.
ಮುಂಜಾನೆ ಎದ್ದು ಚಾಲೂ ಮಾಡಿದ್ಯಾ? ತಡ್ಕ ಒಟ್ಟು ಮಾಡಿಕೊಡ್ತೇನೆ. ಮುಂಜಾನಿಂದ ನನಗೂ ಹೊರೆ ಮಾಡಿ ಮಾಡಿ ಸಾಕಾಗೈತಿ.
ದುಡಿಸ್ಕೊಳಕ ನಿಮ್ಮಪ್ಪ ಕುಂತಿಲ್ಲಲ್ಲೇ. ನನ್ನ ಮಗಳು ಹೊತ್ತಾಗಿ ಅವಲಕ್ಕಿ ಹೆಚ್ಚಳಪ್ಪ, ಬಾಲ್ಪ ಮನ್ಮಥರಾಜ ಲೇಟಾಗಿ ಬಂದ್ರು ನಿನಗ ಪಗಾರನ ಕೊಡ್ತೇನಿ ಅನ್ನಾಕ. ಅವಲಕ್ಕಿ ಹಚ್ಕೊಂಡು ನೀನ ಒಬ್ಬಕ್ಕೆ ಕುಂತ ತಿನ್ನ. ಮೊದ್ಲ ಹೊತ್ತಾಗೈತಿ, ತಿನ್ಕೊಂತ ಕುಂತ್ನಿ ಅಂದ್ರ ಇವತ್ತ ಸಾವ್ಕಾರ ನನಗ ಕೆಲ್ಸನ ಕೊಡೋದಿಲ್ಲ.
ಅಲ್ಲ, ನಮ್ಮ ಮಾವ ನೋಡಿದ್ರ ಎಂತ ಸನ್ಮಂತ ಐತಿ, ಇದು ಯಾರು ಹೋತೈತೆ ನನ್ನ ಗಂಡ? ತಡ್ಕೋ ಒಟ್ಟು ಅವಲಕ್ಕಿ ಹಚ್ಚಿ ಕೊಡ್ತೇನಿ ಅಂದ್ರ ಕುದುರೆ ಮ್ಯಾಗ ಕುಂತಿರ್ತಾನ. ಪಿಶ್ಯ ನನಗೇನಾಗಬೇಕಾಗೈತಿ, ಹೋಗಿ ಅವಲಕ್ಕಿ ಹಚ್ಕೊಂಡು ತಿಂದು ಸುಮ್ಮನೆ ಮಕ್ಕೋತಾನೆ.
ಸುಮ್ನ ಮದ್ವಿ ಮಾಡ್ಕೊಲಿಕ್ರ ನನ್ನ ಜನ್ಮಕ್ಕ ಸುಖ ಇತ್ತ.
ಮಲ್ಲಪ್ಪ, ಯಪ್ಪ ನನ್ನ ಮಗನ, ಹೊಟ್ಟೆಯಾಗ ಕೂಳಿಲ್ದಂಗ ಹೋಗಿ ಏನ್ ದುಡಿಮೆ ಮಾಡ್ತೀಯ ಯಪ್ಪ ನೀನು?
ಯವ್ವ, ಇಲ್ ಬೇ, ನಾನು ಆಕಿ ಅವಲಕ್ಕಿ ಹೆಚ್ಚಿದ್ಲ, ತಿಂದ ಹೊಂಟೇನ್ ಬೇ. ನೀನ ಏನಾರ ತಿಂದೇನ ಇಲ್ಲ?
ಮಲ್ಲಪ್ಪ, ಹೊಟ್ಟಿ ತುಂಬಾ ತಿಂದೇನೆ ಅಂತ ಹೇಳಿ ನನ್ನ ಮುಂದೆ ಸುಳ್ಳು ಹೇಳ್ತೀಯಲ್ಲ. ನಾನು ನಿನ್ನ ಹಡತ್ತಾಯಿ, ನಿನ್ನ ಮುಖ ನೋಡಿದ್ರ ನನಗ ಗುರ್ತಾಕತಿ ನೀ ಏನು ತಿನ್ಲಾರ್ದಂಗ ಖಾಲಿ ಹೊಟ್ಟಿಲೆ ಕೆಲ್ಸಕ್ಕೆ ಹೊಂಟಿ ಅಂತ. ಯಪ್ಪ ನನ್ನ ಮಗನ, ನನಗಿದನ್ನೆಲ್ಲ ನೋಡೋದಾಗೋದಿಲ್ಲ. ಬಾ, ಬಿಸಿ ರೊಟ್ಟಿ ಮಾಡೀನಿ, ಎರಡು ರೊಟ್ಟಿ ತಿಂದು ಕೆಲ್ಸಕ್ಕೆ ಹೋಗ ಯಪ್ಪ.
ಯವ್ವ, ಆಕಿ ಏನು ಮಾಡಿದ್ದೇ ಇಲ್ಲ, ಅದಕ್ಕ ಹಂಗಾರೆ ಹಂಗ ಕೆಲ್ಸಕ್ಕೆ ಹೊಂಟಿದ್ನಿ. ಯವ್ವ, ನಾನು ಹೇಳ್ತಿ ಹೇಳ್ದಂಗ ನೀನು ಅಪ್ಪ ಕೇಳಿ ಆಕಿನ್ನ ಬ್ಯಾರಿಟ್ರಿ. ಆಕಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ತಾ ಮಾಡಿದ್ದ ಆಟ. ಮುಂಜಾನೆ ಎದ್ದು ಮನಿ ಮನಿ ತಿರುಗ್ತಾಳ, ನನಗರ ಹೊಟ್ಟಿಗೆ ನೆಟ್ಟಗ ಕೂಳ್ ಮಾಡಿ ಹಾಕುದಿಲ್ಲ. ಈಗ ಟಿವಿ ಹಚ್ಕೊಂಡು ಮಕ್ಕೊಂಡ್ಲಂದ್ರ ಸಂಜೆ ಮುಂದೆ ಮ್ಯಾ ಕೇಳ್ತಾಳ. ಎಷ್ಟು ಹೇಳಿದ್ನಿ ಬೇಯವ್ವ, ಆಕಿನ್ನ ಬ್ಯಾರಿಡೋದು ಬ್ಯಾಡ ಅಂತ. ಆದ್ರ ಅಪ್ಪ ನೀನು ನನ್ನ ಮಾತು ಕೇಳಲೇ ಇಲ್ಲ.
ಅಲ್ಲ ಯಪ್ಪ, ನೀನ್ ಹೇಳ್ತಿ ಮನಿ ಮನಿ ಗಡ್ಡಾಡಿ ನಿಮ್ಮಪ್ಪಂದು ನಂದು ನಿಂದು ಚಾಡ ಹೇಳಿ ಹೇಳಿ ಓಣ್ಯಾಗ ಇಷ್ಟು ನಮ್ಮ ಮಾನ ಮರ್ಯಾದೆ ತೆಗ್ದಾಳ ಅಂದ್ರೆ 2 ವರ್ಷ ಆತ ನಿಮ್ಮ ತಮ್ಮಗ ಒಂದು ಕನ್ನೆ ಹತ್ತವಲ್ದು. ಬಂದು ಆಜು ಬಾಜು ಮಂದಿನ ಕೇಳ್ತಾರ, ಈಕೆ ಏನ್ ಹೋಗಿ ಅವ್ರ ಮುಂದೆ ಹೇಳ್ತಾಳ, ಅದನ್ನ ಅವರು ಅವ್ರ ಮುಂದೆ ಹೇಳ್ತಾರ. ಮಂದಿಗೆ ನಮ್ಮ ಮನೆ ಅಂದು ಗೊತ್ತಿರೋದಿಲ್ಲ, ಯಾರೇನ್ ಹೇಳ್ತಾರ ಅದನ್ನ ಕೇಳಿ ಹಿಂಗ ನನ್ನ ಮಗಂದು ಬಾಳೆವು ಮೂರಾ ಬಟ್ಟೆಯಾಗಿ ಕುಂತತಿ. ಇದ ಒಂದ ಕಾರಣಕ್ಕ ಯಪ್ಪ ನಿನ್ನ ಅಕಿನ್ನ ಬ್ಯಾರೆ ಇಟ್ಟಿದ್ದು. ಹಂಗಾರ ಕೂಡಿರೋದಕ್ಕ ಹಿಂಗೆಲ್ಲ ಮಾಡ್ತಾಳ ಏನ, ಬ್ಯಾರೆ ಇಟ್ರ ಯಾರ ಮನೆಗೂ ಹೋಗದಂಗ ತನ್ನ ಬಾಳೆ ತಾನ ಮಾಡ್ಕೊಂಡು ಹೋಗ್ತಾಳ ಅಂತಂದು ನಾವು ಒಂದೇನ ವಿಚಾರ ಮಾಡಿ ಹಿಂಗ್ ಮಾಡಿದೀವಪ್ಪ. ಆದ್ರ ಈಕಿ ಇಂಥ ಅಡ್ನಾಡಿ ಅಂತ ನಮಗ ಗುರ್ತಿದ್ದಿದ್ದಿಲ್ಲ ಯಪ್ಪ.
ಅಲ್ಲ ಯವ್ವ, ಅಪ್ಪ ಊರಿಗೆ ಹೋಗಿದ್ನಲ್ಲ, ತಿರ್ಕಪ್ಪಗ ಎಲ್ಲರ ಕನ್ಯೆ ಅದಾವಂತನ?
ಅಲ್ಲ ಮಲ್ಲಪ್ಪ, ಈ ಹುಡುಗ ಹ್ಞೂ ಅಂದು ಮುಂದಕ್ಕ ಹೋದ್ರ ಯಾವ್ದರ ಒಂದು ಕನ್ಯೆವು ಸಿಕ್ಕ ಸಿಗತತಿ. ನಿನ್ನ ಮದುವೆ ಆಗಿಂದ ನಿನ್ನ ನಿನ್ನ ಹೆಂಡತಿ ನೋಡಿ ತಲ್ಯಾಗ ಏನ್ ಹೋಗಿಸ್ಕೊಂಡಾನ ಏನ, ಮದುವೆ ಅಂದ್ರ ಒಲ್ಲೆ ಅಂತಾನ. ನಾನು ಏ ತಿರ್ಕಪ್ಪ ಒಂದಿಟ್ಟು ಹೋಗಯ್ಯಪ್ಪ, ಇಂಥ ಊರಾಗ ಕನ್ಯೆ ಐತಿ ನೋಡಿ ಬಾ ಅಂತ ಹೇಳಿ ಅವನ್ನ ಸಜ್ಜು ಮಾಡ್ಬೇಕು. ಒಳ್ಳಿ ನನಗೆ ಹೇಳ್ತಾನ, ದೊಡ್ಡ ಮಗನ್ ಮದುವೆ ಮಾಡಿಯಲ್ಲ, ನೀನರ ಒಂದು ಸುಖದಿಂದ ಅದೀಯ, ಅವನರ ಒಂದು ಸುಖದಿಂದ ಅದಾನ. ಆ ಈ ಮನ್ಯಾಗಿದ್ದರ್ಗೆ ಈ ಮದುವೆಯಿಂದ ಯಾರಿಗ್ ನೆಮ್ಮದಿ ಐತಿ? ನೀವಿಬ್ರು ಹೊಡೆದಾಡೋದು ನೋಡಿ ನೋಡಿ ಜೀವನದಾಗ ನನಗ ಮದ್ವಿನ ಬೇಡ ಅಂದ ಪಟ್ಟಿ ಹಿಡಿದು ಬಿಟ್ಟಾನ.
ಅಲ್ಲ ಯವ್ವ, ಜಗತ್ನ್ಯಾಗ ಎಲ್ಲಾರು ಹಂಗ ಯಾಕೆ ಇರಕ್ ಹೊಕ್ಕಾರ? ನನ್ನ ಹಣೆ ಬರಹ ನನ್ನ ಹಿಂದೆ ಏನು ಮಾಡಕ್ಕಾಗಂಗಿಲ್ಲ ಅಂತ ಹೆಂಡ್ತಿ ಗಂಟು ಬಿದ್ದಾಳಂದ್ರ ಅಕ್ಕಿ ಕೂಟ ನಾನ ಹೊಂದ್ಕೊಂಡು ಹೋಗ್ಬೇಕ. ಇಲ್ಲಂದ್ರ ನೀನು ಆಟ ನಿನ್ನ ಮನಿನೂ ಆಟ, ನಾನು ನಮ್ಮಪ್ಪನ ಮನೆಗೆ ಹೊಕ್ಕೇನಿ ಅಂತಾಳ.
ಹಂಗ ಮಾಡಿ ಇನ್ನೂ ಒಟ್ಟು ಮಾನ ಮರ್ಯಾದೆ ತಗದ್ ಜಿಗದಾಳ ಅಂತೇಳಿ ಆಕಿನ್ನ ಬ್ಯಾರಿಟ್ವೆ ಯಪ್ಪ. ಮಲ್ಲಪ್ಪ, ಆಕಿಗೂ ಒಮ್ಮೆ ಹೆಂಗಾರ ಬಿಸಿ ಬಡದು ತನ್ನ ಬಾಳೆವು ತನಗ ಹತ್ತತಿ. ಯಾಕಾಗೋದಕ್ಕ ಬಾ, ಬಿಸಿ ರೊಟ್ಟಿ ಮಾಡೇನಿ, ಒಂದ್ ರೊಟ್ಟಿ ತಿಂದು ಹೋಬಾ.
ಯವ್ವ, ಇದಕ್ಕ ಅನ್ನೋದು ತಾಯಿ ಬಾಯಿ ಅಂತೇಳಿ. ಮನಿಗೆ ಹೋದ್ ಕೂಡ್ಲೇನ ಹೆಂಡತಿ ಏನು ದುಡಿದು ಬಂದಿ ಅಂತ ಕೇಳ್ತಾ ಅಂತ. ಆದ್ರ ತಾಯಿ ಯಪ್ಪ ಮುಂಜಾಲಿಂದ ಏನಾರ ತಿಂದಿಯ ಏನಿಲ್ಲ, ಹೊಟ್ಟೆ ಸತನ ಬಾ ಉಣು ಬಾ ಅಂತಾಳಂತ.
ಅಲ್ಲಪ್ಪ ನಡಿ ಹೊತ್ತಕತಿ.
ಹ್ಮ್.
ತಿರ್ಕಪ್ಪನ ಮನಿ ಇದ, ಮನ್ಯಾಗ ಯಾರು ಕಾಣವಲ್ರ. ಈಕ್ಯಾರ ಟಿವಿ ಹಚ್ಕೊಂಡು ಆರಾಮ ರಾಣಿ ಹಂಗ ಮಕ್ಕೊಂಡಾಳ. ಇಲ್ಲಿ ಯಾರ ರೊಟ್ಟಿ ಮಾಡಕತ್ತಾರ ಅಂದ್ರ ಅಡ್ಗಿ ಮನಿ ಇತ್ತಾಗೈತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ ತಿರ್ಕಪ್ಪನ ಮನ್ಯಾಗ ಹೆಂಗ್ ವಾತಾವರಣ ಐತಂತ. ತಿರ್ಕಪ್ಪನ ಬುಟ್ಟಿಗೆ ಹಾಕೊಂಡು ಅವನ ಮದುವೆ ಮಾಡ್ಕೋಬೇಕಂತ ಹೇಳಿ ಶಾರಿ ತಿರ್ಕಪ್ಪನ ಮನೆಗೆ ಬಂದಾಳ. ಸ್ನೇಹಿತರೆ, ಶಿವಾನಂದ್ ಮುಧೋಳ್ ಅನ್ನುವರು ಕಮೆಂಟ್ ಮಾಡ್ಯಾರ್ರಿ. ನೀವು ನಮ್ಮ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ, ನಿಮ್ ಬೇಕಾದವ್ರಿಗಷ್ಟೇ ನೀವು Comment ನೋಡಿ ನೀವು ರಿಪ್ಲೈ ಮಾಡ್ತೀರಿ, ನಮ್ಮ ಕಮೆಂಟ್ ಅಂದ್ರೆ ನಿಮ್ಗೆ ಕಿಮ್ಮತ್ತ ಇಲ್ಲ ಅಂತ ಹೇಳಿ. ಶಿವಾನಂದ್ ಮುಧೋಳ್ ಅವರೇ, ನಾನು ಇವತ್ತಿಗೂ ಯಾರ ಕಮೆಂಟ್ಗೂ ಕೂಡ ರಿಪ್ಲೈ ಮಾಡದೆ ಇರೋದಿಲ್ರಿ. ಪ್ರತಿ ಒಂದು ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಕೊಡ್ತೀನಿ. ಏನಾದರೂ ಫಂಕ್ಷನ್ ಇದ್ರೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಯಾವ ಒಂದು ಕಮೆಂಟ್ಗೂ ಇವತ್ತಿಗೂ ನಾನು ರಿಪ್ಲೈ ಮಾಡದೇ ಇರುವಂಥ ಕಮೆಂಟೇ ಇಲ್ಲ. ನಿಮ್ಮ ಕಮೆಂಟ್ ಓದಿ ನನಗೆ ಕನ್ಫ್ಯೂಸ್ ಆಯ್ತು. ನಾನು ಮತ್ತೊಮ್ಮೆ ಎಲ್ಲ ಕಮೆಂಟನ್ನು ಚೆಕ್ ಮಾಡಿದೆ, ಬಟ್ ನಿಮ್ಮ ಕಮೆಂಟು ಎಲ್ಲೂ ಇಲ್ಲ ಶಿವಾನಂದ್ ಅವರೇ. ನನಗನ್ನಿಸ್ತೈತಿ ನಿಮ್ಗೇನೋ ಕನ್ಫ್ಯೂಸ್ ಆಗಿ ಬೇರೆ ಯಾವುದಾದ್ರೂ ಚಾನಲ್ಗೆ ನೀವು ಕಮೆಂಟ್ ಮಾಡಿರಬಹುದು, ಬಹುಶಃ ಅವರಿಂದ ನಿಮಗೇನೋ ರಿಪ್ಲೈ ಬರದೇ ಇರಬಹುದು. ಶಿವಾನಂದ್ ಅವರೇ, ನಂದಿರೋದು ಒಂದೇ ಚಾನಲ್ ರೀ, ಅದು Halli Kiddi ಕಾಮಿಡಿ ಕಾರ್ಟೂನ್ ಅಂತ ಹೇಳಿ. ಇದನ್ನು ಬಿಟ್ರೆ ಬೇರೆ ಯಾವ ಚಾನಲು ನಂದಿಲ್ಲ. ನಮ್ಮ ಹಳ್ಳಿ ಕಿಡ್ಡಿಗೆ ಬರುವಂತ ಎಲ್ಲ ಕಮೆಂಟ್ಗೂ ಕೂಡ ನಾನು ಎಷ್ಟೋ ರಾತ್ರಿ ಲೇಟ್ ಆಗಲಿ ನಾನು ರಿಪ್ಲೈ ಮಾಡಿ ಮಲಗೋದು, ಅವಾಗ ನಂಗೆ ಸಮಾಧಾನ. ಶಿವಾನಂದ್ ಅವರೇ, ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ ರೀ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ, ಬಟ್ ನಿಮ್ಮ ಎಲ್ಲ ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೀನಿ. ಹಂಗೆ ನಮ್ಮೆಲ್ಲ ವೀಕ್ಷಕರಿಗೆ ಒಂದು ವಿಡಿಯೋದಾಗ ಕೇಳಿದ್ದೆ, ನೀವು ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅಂತೇಳಿ. ಬಹಳಷ್ಟು ಜನ ಕಮೆಂಟ್ ಮಾಡ್ಯಾರ್ರಿ. ಇನ್ನು ಕೆಲವೊಬ್ರು ನಿನ್ನೆ ಕಮೆಂಟ್ ಮಾಡ್ಯಾರ. ನಮ್ಮ ಲತಾ ಕುಮಾರ್ ಅವರು ಜೈಪುರಿಂದ ನಮ್ಗೆ ಕಮೆಂಟ್ ಮಾಡ್ತಾರೆ. ಸೊ ಲತಾ ಅವರೇ, ತುಂಬಾ ಸಂತೋಷ ಆಯ್ತು. ಸುಭಾಷ್ ಮುಳುಗುಂದ್ ಅವರು ಬೆಂಗಳೂರಿಂದ ಕಮೆಂಟ್ ಮಾಡ್ತಾರೆ. ಸರ್, ನಿಮಗೂ ಕೂಡ ಧನ್ಯವಾದ. ಹಂಗ ಸುಮಾ ಭಜಂತ್ರಿ ಅವರು ಗದಗಿಂದ ನಮ್ಗೆ ಕಮೆಂಟ್ ಮಾಡ್ತಾರೆ. ಸುಮಾ, ತುಂಬಾ thanks ರೀ ನಿಮಗೆ. ವೀಕ್ಷಕರ, ನೀವು ಕೂಡ ಯಾವ ಊರಿಂದ ಕಮೆಂಟ್ ಮಾಡಾಕತ್ತೀರಿ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮೊದಲನೇದಾಗಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಅನಂತರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.